ಮಾತು ಹೇಳೋದೇನಪ್ಪಾ ಅಂತ ಅಂದ್ರೆ, ಮೊಬೈಲ್ ಬಿಡಿ, ಪುಸ್ತಕವನ್ನ ಇಡಿ. ಹಾಗಾಗಿ ಮೊಬೈಲ್ ತುಂಬಾ ಇತ್ತೀಚಿನ ದಿನಗಳಲ್ಲಿ ಅನಾಹುತಗಳನ್ನ ಮಾಡ್ತಾ ಇದೆ. ಹಾಗಾಗಿ ತುಂಬಾ ಜನ ನಿಮ್ಮ ಶ್ರೇಯಸ್ಸಿನ ಬಗ್ಗೆ ಮಾತಾಡಿದ್ದಾರೆ. ಈಗ ನನ್ನದೊಂದು ಪ್ರಾರ್ಥನೆ ಇದು.
Okay, thank you.
ಹಿಂದೆ ಹಿಂದೆ ಬನ್ನಿ. ಓಕೆ.
ಒಂಚೂರು ಇರ್ಲಿ ಅಣ್ಣ, ಬನ್ನಿ. ನಿಮ್ ಬಗ್ಗೆ ಇಷ್ಟೊತ್ತು ಮಾತಾಡ್ಬಿಟ್ಟು ದೊಡ್ಡ ದೊಡ್ಡ ಮಾತಾಡ್ಬಿಟ್ಟಿದ್ದಾನೆ, ನಾವು ಹಂಗೆ ಕಳ್ಸ್ಬಿಡಕ್ಕಾಯ್ತದ?
ಆಯ್ತು, ಹಾಕಿ ಹಾಕಿ, ಪರವಾಗಿಲ್ಲ.
ಇವಾಗ ಸಾಕು ನಿದ್ದೆ ತಗೋಣ, ಮುಂದಿನ ಅನುಭವ ಆಯ್ತು.
ಅಲ್ಲೇ ನಿಂತ್ಕೊಳ್ಳಿ ಗುರು.
ನೋಡಿ ನೋಡಿ, ನಾವು ಸೆಕ್ಯೂರಿಟಿ ಹೇಳ್ತಾವ್ರೆ, ಅವತ್ತಿಲ್ಲಿ ಕರ್ಕೊಂಡ್ಬಂದು ಊಟ ಹಾಕಿಸ್ತವ್ರು ಇವತ್ತು ಹೈಸ್ಕೂಲ್ ಟೀಚರ್ ಆಗಿದಾರಂತೆ. ನಮ್ಮ ವಿದ್ಯಾರ್ಥಿ ನಿಲಯದಲ್ಲಿ ಓದಂತ ವಿದ್ಯಾರ್ಥಿ ಹೈಸ್ಕೂಲ್ ಟೀಚರ್ ಆಗಿರಂತೆ. ನಿಜಕ್ಕೂ ಬಹಳ ಖುಷಿ. ಹಾ ಹುಡುಗ್ರು ಆಮೇಲೆ ಚೇಂಜ್ ಮಾಡಿ ನಾಳೆ ಬರ್ಕೊಡಿ.
ಅಣ್ಣ ವಿಜಯಣ್ಣ, ಇನ್ನೊಂದು ಇಬ್ರು ಕರೀರಿ.
ಇಲ್ಲ ಅದೇ ಲಿಸ್ಟ್ ಅವರೇ ಎಕ್ಸ್ಚೇಂಜ್ ಮಾಡ್ಕೊಂಡ್ಬಿಡ್ತಾರೆ.
ಗುರುಗಳ, ಇನ್ನಿಬ್ರು ಕರೀರಿ. ಅಲ್ಲಿ ಗುರುಗಳ ಸ್ವಲ್ಪ. ಓಕೆ.
ಉಚಿತವಾಗಿ ಕೊಡ್ತೀವಿ, ಪ್ರತಿಯೊಬ್ಬರು ಓದುವಾಗ ಇದನ್ನ ಈಸ್ಕೊಂಡು ಹೋಗ್ಬೇಕು ಅಂತ ಮನವಿ ಮಾಡ್ತಾ ಇದ್ದೀವಿ. ಈಗ ಕ್ಯಾಲೆಂಡರ್ ಉದ್ಘಾಟನೆ ಸನ್ಮಾನ್ಯ ಶ್ರೀ ಗಾಣಿಗ ವಿದ್ಯಾಲಯದ ಪಾರ್ಥಸಾರಥಿಯವರು, ನಮ್ಮ ಇಂಟರ್ ಕಾಲೇಜಿನವರು ಮತ್ತು ಸಾಹಿತಿಗಳು ಅನಂತಣ್ಣನವರು, ವೇದಿಕೆ ಮೇಲಿರುವ ಎಲ್ಲ ಗಣ್ಯರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಜೋರು ಚಪ್ಪಾಳೆ ಒಂದ್ಸತಿ ಪ್ಲೀಸ್.
ಹಾಗೇರಿ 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 ಒಂದು ಹಾಕೊಳ್ಳಿ. ಅಲ್ಲೇ ಇರಿ. ಆಯ್ತಾ ಗುರುಗಳ, ಹಿಂದೆ ಬನ್ನಿ, ಹಿಂದೆ ಬರ್ಬಿಡಿ ಅಣ್ಣ.
ಬಾಣ.
ಸ್ವಲ್ಪ ಹಿಂದೆ, ಸ್ವಲ್ಪ ಸರ್ ಸರ್ ಹಿಂದೆ ಬರ್ಬಿಡಿ ನೀವು ಗುರುಗಳೇ.
ಗಾಣಿಗ ಜೋಡಿ ಅಕ್ಕಿಗೆ, ಗಾಣಿಗ ಜೋಡಿ ಅಕ್ಕಿಗೆ,
ಸರಿ ಸರ್, ಸ್ವಲ್ಪ.
ಪಾರ್ಥಸಾರಥಿ ವಿಜಯ್ ಕುಮಾರ್ಗೆ, ಪಾರ್ಥ.
ಹೇಳಿ ಕಾರ್ಯಕ್ರಮ ನೀವು ಹೇಳಬೇಕು. ತುಂಬ ಚೆನ್ನಾಗಿ ನಾವು ನಿರೀಕ್ಷೆ ಮೀರಿದಂತ ಹೆಚ್ಚಾಗಿ ವಿದ್ಯಾರ್ಥಿಗಳು, ಅವ್ರ ಪೋಷಕರು, ನಾವು ನಿರೀಕ್ಷೆ ಮೀರಿದಂತ ಹೆಚ್ಚಾಗಿ ಬಂತು, ಜನ ಬಂದರು. ನಮಗೆ ಅದು ತುಂಬ ಖುಷಿ ಆಗ್ತಾಯಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷರು ಹೇಳಿದಂಗೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ಕಲಾಮಂದಿರದಲ್ಲಿ ಮಾಡಬೇಕು ಅಂತ ನಮ್ಮ ಒಂದು ಸಣ್ಣ ಒಂದು ಆಸೆ ಇದೆ. ಮುಂದಿನ ದಿನಗಳಲ್ಲಿ ಅದನ್ನು ನಾವು ಆ ಮಟ್ಟದಲ್ಲಿ ಮಾಡೋ ಅಂಥ ಒಂದು ಹುಮ್ಮಸ್ಸು ಚೈತನ್ಯ ಬಂದಿದೆ. ಅದನ್ನು ಯಾವುದೇ ಯಾವುದೇ ಮಾಡಿದ್ರೆ ನಮ್ಮ ಸಮಾಜಕ್ಕೆ ತಾನೇ ಆಗೋದು, ಅದರಿಂದ ಮಾಡ್ತೀವಿ. ಮುಂದಿನ ಯೋಜನೆಗಳಿದೆ, ನಮ್ಮಲ್ಲಿ ಇನ್ನೂ ಹಲವಾರು ಯೋಜನೆಗಳನ್ನೆಲ್ಲ ಹಾಕೊಂಡಿದ್ದೀವಿ. ಅದನ್ನೆಲ್ಲ ನಾವು ಮುಂದಿನ ದಿನಗಳಲ್ಲಿ ಮಾಡುವಂಥ ಇದೆ. ಪ್ರತಿಯೊಂದು ಅಭಿವೃದ್ಧಿ ಕಾರ್ಯಗಳೆಲ್ಲ ಇದೆ, ಕೆಲವು ಎಡತೊಡರುಗಳು ಇದೆ. ಅದನ್ನೆಲ್ಲ ನಿವಾರಣೆ ಮಾಡ್ಕೊಂಡು ನಾವು ನಿವಾರಣೆ ಮಾಡ್ಕೊಂಡು ಮುಂದೆ ಮಾಡಬೇಕು ಅಂತ ಇದ್ದೀವಿ.
ಸಮುದಾಯನ ಒಗ್ಗೂಡಿಸ್ಬೇಕು.
ಅದು ಸಮುದಾಯ ಒಗ್ಗೂಡಿಸೋ ಕೆಲಸ ತಾನೆ. ಇವತ್ತು ನೋಡಿ 3 ಜಿಲ್ಲೆ 4 ಜಿಲ್ಲೆ ಅಧ್ಯಕ್ಷರುಗಳಿದ್ದಾರೆ. ಇದೆಲ್ಲ ಒಗ್ಗೂಡಿಸೋ ಕೆಲಸ ಅಲ್ವೇ? ಎಲ್ಲ ಜಿಲ್ಲೆಯಿಂದನೂ ಮಕ್ಕಳು ಬಂದಿದ್ದಾರೆ, ತಂದೆ ತಾಯಿ ಬಂದಿದ್ದಾರೆ, ನಾವು ಮಾಡ್ತಾ ಇರೋದನ್ನ ಗುರುತಿಸ್ತಾ ಇದ್ದಾರೆ ಅಲ್ವಾ? ಇದನ್ನೆಲ್ಲ ಮಾಡ್ತಾ ಇರೋದ್ರಿಂದ ಪ್ರತಿ ಮಕ್ಕಳು ನೋಡಿ, ಎಲ್ಲ ನೋಡಿ, ಒಬ್ಬರು ಅಳ್ಳಾಡಿಲ್ಲ ನೋಡಿ, ದಯಮಾಡಿ ನೋಡಿ, ಎಲ್ಲರೂ ಇನ್ನೂ ಎಲ್ಲ ಬಂದಿದ್ದ ಜನಗಳೆಲ್ಲ ಇಲ್ಲೇ ಇದ್ದಾರೆ, ಇಷ್ಟೊತ್ತಾದರೂ ಇಲ್ಲೇ ಇದ್ದಾರೆ. ಇದನ್ನು ಒಗ್ಗೂಡಿಸೋಂಥ ಕೆಲಸನೇ ಇದೆ. ಅವರು ಮಹಿಳೆಯರೊಬ್ಬರು ಹೇಳಿದ್ರು, ಈ ಒಗ್ಗಟ್ಟಾಗಿ ಇದೆಲ್ಲ ಕೆಲಸ ಮಾಡ್ತಾಯಿದ್ದಾರೆ ಇದಕ್ಕೆ ಅಂತ ಖುಷಿ ಅಂತ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಸುಮಾರು ಎಷ್ಟು ಜನ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ?
ಹೆಚ್ಚು ಕಮ್ಮಿ ನಾವು 60ರಿಂದ 70 ಜನ ಅನ್ಕೊಂಡಿದ್ವಿ, ಇನ್ನೂ 30-40 ಜನ ಹೆಚ್ಚಿಗೆ ಬಂದರು. 100ರಿಂದ 120 ಜನಕ್ಕೆ ನಾವು ಇಲ್ಲಿ ಪ್ರತಿಭಾ ಪುರಸ್ಕಾರನ ವ್ಯವಸ್ಥೆ ಮಾಡಿದ್ವಿ.
ಈ ಮೂಲಕ ಸಮುದಾಯದ ಒಗ್ಗೂಡಿಕೆ ವಿಚಾರವಾಗಿ ಸಮುದಾಯಕ್ಕೆ ಏನು ಕರೆ ಕೊಡುತ್ತೆ?
ಸಮುದಾಯದಲ್ಲಿ ಏನೇ ಭಿನ್ನಾಭಿಪ್ರಾಯಗಳಿದೆ ಇದ್ದೇ ಇರ್ತದೆ, ಸಂಸಾರದಲ್ಲಿರಲ್ವ, ಮನೇಲಿರಲ್ವ, ಎಲ್ಲ ಕಡೆ ಇದ್ದೇ ಇರ್ತದೆ. ಅದು ಯಾವುದನ್ನು ಮನಸ್ಸಿಗೆ ಹಾಕೊಳ್ಳದೆ ನಾವೆಲ್ಲ ಒಗ್ಗಟ್ಟಾಗಿ ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಸ್ಥಾನಮಾನಗಳು ಸಿಗಬೇಕು. ರಾಜಕೀಯದಲ್ಲಿ ಏನಾಗಿದೆ, ನಮ್ಮ ಸಮಾಜಕ್ಕೆ ಯಾವುದೇ ಮೀಸಲಾತಿ ಇಲ್ಲ, ರಾಜಕೀಯ ಮೀಸಲಾತಿ ಸಿಗಬೇಕು. ಇನ್ನು ನಾವು ಹೇಳ್ದಂಗೆ ಅನಂತಣ್ಣ ಅವ್ರಿಗೆ ಒಂದು ಸ್ಥಾನಮಾನ ಸಿಗಬೇಕು. ಅದೇನೋ ಸಿಗಲಿಲ್ಲ ಅಂತಂದರೆ ನಾವು ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟ ಮಾಡೋಂಥ ಇದ್ದೀವಿ. ಅದಕ್ಕೆಲ್ಲ ನಿಮ್ಮೆಲ್ಲರ ಸಹಕಾರನೂ ಕೂಡ ಬೇಕು. ನಮ್ಮ ಸಮಾಜ ಅಭಿವೃದ್ಧಿ ಆಗೋಕ್ಕೆ ತುಂಬ ಬಡತನದಲ್ಲಿದ್ದಾರೆ. ನಾವು ಇಲ್ಲಿ ಎರಡೊತ್ತು ಮೈಸೂರಲ್ಲಿ ರಾಜ್ಯ ಸಿಟಿಲಿರೋರು ಇರ್ಬೋದು, ಗ್ರಾಮಾಂತರಗಳಲ್ಲಿ ಮೂರೊತ್ತು ಊಟ ಮಾಡೋದು, ಎರಡೊತ್ತು ಊಟ ಮಾಡೋದು ಭಾಳ ಕಷ್ಟದಲ್ಲಿದ್ದಾರೆ. ಎಲ್ಲ ದಿನಗೂಲಿ ಮಾಡೋರು, ಆಟೋ ಓಡಿಸೋರು, ಕೂಲಿ ಕೆಲಸದಾರರು. ಇವತ್ತು ಎಷ್ಟೋ ಜನ ಇನ್ನೂ ಕೂಲಿಲಿದ್ದಾರೆ. ಉಳ್ಳೋದಕ್ಕೆ, ವ್ಯವಸಾಯ ಮಾಡೋದಕ್ಕೆ ಭೂಮಿ ಇಲ್ಲ ನಮಗೆ. ನಾವು ದೊಡ್ಡ ಮಟ್ಟದಲ್ಲಿ ಮಾಡೋದಕ್ಕೆ ಹಣಕಾಸಿನ ವ್ಯವಸ್ಥೆ ಇಲ್ಲ. ಸರ್ಕಾರದ ಸೌಲಭ್ಯಗಳನ್ನೇ ನಾವು ಅಳವಡಿಸ್ಕೋಬೇಕು.
ಉಳೋದಕ್ಕೆ ಭೂಮಿ ಇಲ್ಲ, ಹಣಕಾಸು ದೊಡ್ಡ ಮಟ್ಟದಲ್ಲಿಲ್ಲ. ಇವತ್ತೇನು ಮೈಸೂರು ನಗರದಲ್ಲಿ ಗಾಣಗಳಿದೆ ಅಂತೇನಿದೆ, 70% ಗಾಣಗಳು ಹೊರಗಡೆಯವರೇ ಮಾಡಿರೋದು, ನಮ್ಮ ಸಮಾಜದವ್ರು ಮಾಡಿಲ್ಲ. 30% ನಮ್ಮ ಸಮಾಜದವ್ರು ಮಾಡಿರೋದು. ಹೌದಾ? ಅಲ್ಲಿಗೆ ಅಲ್ಲಿ ನಾವು ಆರ್ಥಿಕವಾಗಿ ಹಿಂದುಳಿದಿದ್ದೀವಿ ಅಂತ ಅರ್ಥ. ಮಾಡಲಿ, ಯಾರು ಬೇಕಾದ್ರೂ ಉದ್ಯಮ ಅಂದಮೇಲೆ ಯಾರು ಬೇಕಾದ್ರೂ ಮಾಡ್ಬೋದು ಅಲ್ವಾ? ಹಂಗಾಗಿ ಎಲ್ಲರೂ ಮಾಡಲಿ. 70% ಹೊರಗಡೆಯವ್ರು ಮಾಡಿದ್ದಾರೆ, ನಮ್ಮವರೇ 70-80% ಮಾಡಬೇಕು. ಅದಕ್ಕೆಲ್ಲ ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದ ಅನುದಾನಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗಬೇಕು. ಅದಕ್ಕೆ ನಿಗಮ ಮಂಡಳಿಗಳಿಂದ ಅದ್ರ ಮುಖಾಂತರ ಹಿಂದುಳಿದವರಿಂದ ನಮಗೆ ಸಹಕಾರ ಸಿಕ್ಕಿದ್ರೆ ನಮ್ಮದೇ ಇನ್ನೂ ಕಾರ್ಯಕ್ರಮಗಳು ಹೆಚ್ಚಾಗ್ತದೆ, ಅವೆಲ್ಲ ಅನುಕೂಲ ಆಗ್ತದೆ, ಎಲ್ಲ ಮಕ್ಕಳುಗಳಿಗೆ ವಿದ್ಯಾರ್ಥಿಗಳಿಗೆ ಓದೋದಕ್ಕೆ ಅನುಕೂಲ ಆಗ್ತದೆ, ಮೀಸಲಾತಿಗಳು ಸಿಗುತ್ತೆ ಅನ್ನೋದನ್ನು ನನ್ನ ಒಂದು ಇಚ್ಛೆ.
ಸನ್ಮಾನ್ಯ, ಇವತ್ತಿನೇನು ಒಂದು ಪ್ರತಿಭಾ ಪುರಸ್ಕಾರ ನಡೀತಿದೆ, ಇದು ಒಂದು ರೀತಿ ಒಂದು ಒಳ್ಳೆ ರೀತಿಯಲ್ಲಿ ಆಗಿದೆ. ಈ ಸಮಾಜದಲ್ಲಿ ಒಡಕಿದೆ ಒಡಕಿದೆ ಅಂದರೆ ಒಡಕು ಇಲ್ಲ, ಏನಿಲ್ಲ. ಏನಾದರೆ ಇದು ಒಂದು ರೀತಿ ಕಾರ್ಯಕ್ರಮಗಳು ದೀಪಾವಳಿ ಹಬ್ಬ ಆಚರಣೆ ಮಾಡ್ದಂಗೆ. ಕೆಲವರು ಆನೆ ಪಟಾಕಿ ಹೊಡಿತಾರೆ, ಸುರ್ಸುರು ಬತ್ತಿ ಹೊಡಿತಾರೆ, ಇನ್ನು ಕೆಲವರು ಕಲ್ಲಲ್ಲಿ ಹೊಡೆಯೋ ಪಟಾಕಿನ ಹೊಡಿತಾರೆ. ಆದರೆ ನಮ್ಮಲ್ಲಿ ಯಾವುದೇ ರೀತಿಯ ಒಡಕಿಲ್ಲ, ಯಾವುದೇ ರೀತಿಯ ವೈಷಮ್ಯವಿಲ್ಲ, ಯಾವುದೇ ರೀತಿಯ ಗುಂಪುಗಾರಿಕೆಗಳಿಲ್ಲ. ಮಾಡುವಂಥ ಕಾರ್ಯಕ್ರಮಗಳಲ್ಲಿ ವ್ಯತ್ಯಾಸಗಳನ್ನ ಆಗ ಮಾಡಿ ಮಾಡ್ತಾಯಿದ್ದೇವೆ ಅನ್ನೋದು ಬಿಟ್ಟರೆ ಅದಕ್ಕೂ ಸಂಪೂರ್ಣ ಸಮ್ಮತಿ ಇದೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಮಾಡ್ತಾ ಇರೋಂಥ ವಿಚಾರ, ಇದರಲ್ಲಿ ಯಾವುದೇ ಒಂದು ರಾಜಕೀಯ ದುರುದ್ದೇಶ, ಈಗ ಪಾರ್ಸಾತಿಯವರಾಗ್ಬೋದು, ವಿಜಯಕುಮಾರ್ ಆಗ್ಬೋದು, ನಾವು ಅದು ಚುನಾವಣೆಗಳೆಲ್ಲ ಮುಗಿದೋಗಿದೆ, ಚುನಾವಣೆ ಆ ಚುನಾವಣೆಗಳು ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡಿಲ್ಲ. ಸಮಾಜದ ಅಭಿವೃದ್ಧಿಗಾಗಿ, ಸಮಾಜದ ಏಳಿಗೆಗಾಗಿ, ಸಂಘಟನೆ ಹಿತದೃಷ್ಟಿಯಿಂದ ಈ ಒಂದು ಪ್ರತಿಭಾ ಪುರಸ್ಕಾರಗಳನ್ನು ಮಾಡ್ತಾಯಿದ್ವಿ. ಮತ್ತು ಎರಡನೇದು, ಈ ಅನಂತು ಅವ್ರಿಗೆ, ಮಾಜಿ ಮೇಯರ್ ಅನಂತು ಅವ್ರಿಗೆ ಒಂದು ಸ್ಥಾನಮಾನ ಕೊಡಬೇಕು ಅಂತೇಳಿ ನಮ್ಮ ವಿಜಯಕುಮಾರ್ ಅಧ್ಯಕ್ಷರು ಒತ್ತಾಯ ಮಾಡಿದ್ರು. ಯಾಕೆಂದರೆ ಸಿದ್ದರಾಮಯ್ಯನೊಬ್ಬರು ಬ್ಯಾಕ್ವರ್ಡ್ ಕ್ಲಾಸ್ ನಾಯಕರು, ನಾವು ಅವ್ರ ನಾಯಕತ್ವವನ್ನು ನಾವು ಒಪ್ಕೊಂಡಿದ್ದೀವಿ. ಇವತ್ತು ಮೈಸೂರು ಜಿಲ್ಲೆಯಲ್ಲಿ ಇವತ್ತು ಒಂದು ಮುಖ್ಯಮಂತ್ರಿ ಸ್ಥಾನ ಮೈಸೂರು ಜಿಲ್ಲೆಗೆ ಸಿಕ್ಕಿದೆ. ಬಟ್ ಈ ಮೈಸೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆ ಶಿವಜ್ಯೋತಿ ಗಾಣಿಗ ಪಣದ ನಾವು ಇದ್ದೀವಿ. ನಮ್ಮಲ್ಲಿ 99% ವೋಟ್ಸು ಕಾಂಗ್ರೆಸ್ಗೆ ಫೇವರ್ ಇದೆ, ಸಿದ್ದರಾಮಯ್ಯ ನೇತೃತ್ವವನ್ನು ಒಪ್ಕೊಂಡು ಮಾಡಿದೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ಯಾರಿಗೂ ಒಂದು ಸ್ಥಾನಮಾನ ಸಿಗಲಿಲ್ಲ, ಕೊಡಲಿಲ್ಲ ಅಂತ ನಮ್ಮ ಆರೋಪ ಅಲ್ಲ, ಕೊಡಲಿ ಅಂತೇಳಿ ಅವ್ರಿಗೆ ಮನವಿ ಮಾಡ್ತಾಯಿದ್ದೀವಿ. ಅವರು ಏನಾದರೂ ನಮಗೆ ಭರವಸೆ ಇದೆ ಕೊಡ್ತಾರೆ ಅಂತೇಳಿ. ಯಾಕೆ ಅವ್ರು ಇರೋದೇ ಒಬ್ಬರು, ಅವರೊಬ್ರಿಗೊಂದು ಅವಕಾಶ ಕೊಡಲಿ. ಕೊಡಲಿಲ್ಲ ಅಂದರೆ ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡೋಕ್ಕಾಗಲ್ಲ, ಇನ್ನೊಂದು ರೀತಿಯಲ್ಲ ಒಂದು ಗುಂಪು ಕಟ್ಕೊಂಡೋಗಿ ಅವ್ರಿಗೆ ಮನವಿ ಮಾಡ್ಕೊಳ್ಬೇಕು ಅಷ್ಟೇ ಹೊರತು ಇದರಲ್ಲಿ ಹೋರಾಟ ಅಂದರೆ ಗುಂಪು ಕಟ್ಕೊಂಡು ಹೋಗಿ ಅವ್ರನ್ನ ಕೇಳೋದೇ ನಮ್ಮ ಹೋರಾಟ ಹೊರತು ಬೇರೆ ರೀತಿ ಹೋರಾಟ ಅಂತ ಯಾರೂ ಅಪಾರ್ಥ ಮಾಡ್ಕೊಳ್ಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೀನಿ.
ಕೇಳೋದು ಹೌದೌದು, ಕಾನೂನು ಚೌಕಟ್ಟಲ್ಲೇ ಮಾಡೋದು, ಕಾನೂನು ಚೌಕಟ್ಟಲ್ಲೇ.